ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಏನಂದರೆ, ನಾವು ಯಾರನ್ನಾದರೂ ಮರ್ಡರ್ ಮಾಡೋದು ಅಂದರೆ ನಾವು ಯಾರನ್ನಾದರೂ ಕೊಲೆ ಮಾಡೋ ಥರ ಕನಸನ್ನು ಕಾಣುತ್ತೇವೆ ಅಂದರೆ ಅವುಗಳ ಅರ್ಥ ಏನು ಅಂತ ತಿಳಿಯೋಣ. ಇನ್ನು ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಇದು ಪರಿಸ್ಥಿತಿ ಮತ್ತು ಸಮಯವನ್ನು ಅವಲಂಬಿಸಿ ಇರುತ್ತೆ. ಅಂದರೆ ನೀವು ಮುಂಜಾನೆಯ ಸಮಯದಲ್ಲಿ ಇಂತಹ ಕನಸನ್ನು ನೋಡುವುದು ಅಂದರೆ ನೀವು ಶೀಘ್ರದಲ್ಲಿ ಭಾವನಾತ್ಮಕ ಅಥವಾ ಒತ್ತಡದ ಪರಿಸ್ಥಿತಿಯನ್ನು ಜಯಿಸುತ್ತೀರಾ ಅಂತ ಅರ್ಥ. ಇನ್ನು ಯಾರನ್ನಾದರೂ ಕೊಲೆ ಮಾಡುವ ಕನಸು ಅಂದರೆ ನೀವು ಕೆಂಪು ಬಣ್ಣವನ್ನು ನೋಡುತ್ತೀರಾ ಅಂದರೆ ಅದು ಸಂದರ್ಭದಲ್ಲಿ ತೊಂದರೆ ಎಂದರ್ಥ. ಅಂದರೆ ಏನಾದರೂ ತೊಂದರೆಯನ್ನು ಅದು ಸೂಚಿಸುತ್ತೆ. ಹಾಗಾದರೆ ಬನ್ನಿ, ಈ ರೀತಿಯ ಕನಸು ಬೀಳೋದಕ್ಕೆ ಕಾರಣ ಏನು ಅಂತ ತಿಳಿಯೋಣ. ಒಂದು, ನಿಮ್ಮ ಮನಸ್ಸಲ್ಲಿ ತೀವ್ರವಾದ ದ್ವೇಷ ಇದ್ದಾಗ ಯಾರನ್ನಾದರೂ ಕೊಲೆ ಮಾಡುವ ಹಾಗೆ ಕನಸು ಬೀಳೋದು ಸಾಮಾನ್ಯವಾಗಿ ಸಂಭವಿಸುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಕನಸು ಅಂದರೆ ನಿಮ್ಮ ಆಲೋಚನೆ ಪ್ರಕ್ರಿಯೆಯನ್ನು ಬದಲಾಯಿಸಲು ನಿಮಗೆ ಒಂದು ರೀತಿಯ ಸೂಚನೆ ಅಂತ ಕೂಡ ಹೇಳ್ಬೋದು. ಇನ್ನು ಕನಸು ಅಂದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಕೋಪವು ನಿಮ್ಮ ಜೀವನವನ್ನು ಅಡ್ಡಿಪಡಿಸುತ್ತೆ ಅಂತ ಹೇಳ್ಬೋದು. ನೀವೇನಾದರೂ ಜನಸಂದಣಿಯಲ್ಲಿ ಯಾರನ್ನಾದರೂ ಕೊಲೆ ಮಾಡುವ ಕನಸು ಅಂದರೆ ಇದು ಒಂದು ರೀತಿಯ ಅಪಘಾತ ಅಂತ ಹೇಳ್ಬೋದು. ಇನ್ನು ನೀವು ಉದ್ದೇಶಪೂರ್ವಕವಾಗಿ ಯಾರನ್ನಾದರೂ ನೋಯಿಸುತ್ತೀರಾ ಅಂತ ಹೇಳ್ಬೋದು. ಇನ್ನು ನೀವೇನಾದರೂ ನಿಮಗೆ ತಿಳಿದಿರುವ ವ್ಯಕ್ತಿಯನ್ನ ಕನಸಲ್ಲಿ ಕೊಲೆ ಮಾಡೋ ರೀತಿ ನೋಡುವುದು ಅಂದರೆ ಇದರರ್ಥ ಸಂಬಂಧಗಳಲ್ಲಿ ಸಮಸ್ಯೆಗಳು ಇರುತ್ತೆ ಮತ್ತು ನಿಮ್ಮ ಕೋಪವು ನಿಮ್ಮ ಜೀವನವನ್ನು ತೀವ್ರವಾಗಿ ಹಾನಿಗೊಳಿಸುತ್ತೆ ಅಂತ ಹೇಳ್ಬೋದು.